ಆ್ಯಕ್ಚುಲಿ ಇವರೇ ನಮಗೆ ಲಾಸ್ಟ್ ಇದರಲ್ಲಿ ಕಾರ್ ಸಿಗಾಕೊಂಡಾಗ ಹೆಲ್ಪ್ ಮಾಡಿದ್ದು. ಇವ್ರು ಇಲ್ಲ ಅಂದಿದ್ರೆ ನಾವು ತುಂಬ ಕಷ್ಟ ಬೀಳಬೇಕಾಗಿತ್ತು ಕಾರ್ನ ತೆಗೆಯೋದಕ್ಕೆ. ಆಮೇಲೆ ವ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡಿರೋದಕ್ಕೆ ಸಾರಿ, ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಎಲ್ಲೂ ಎಡಿಟಿಂಗ್ ಮಾಡೋದಕ್ಕೆ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಸಕ್ಲೇಶ್ಪುರಕ್ಕೆ ಬಂದ್ರೂ ಇಲ್ಲೂ ಡಿ ಬಾಸ್ ಅವ್ರು ಕಾಣಿಸ್ತಾರೆ ಕಾರ್ ಮೇಲೆ.
ಈ ರೆಸಾರ್ಟಿಗೆ ಬರೋದೇ ಒಂಥರ ಆಫ್ ರೋಡಿಂಗ್ ತರ ಇದೆ.
ಆ ಕಡೆ ಕಿಟಕಿಯಿಂದ ತರ್ಸಲ್ಲ, ಕೆಳಗೆ ಡೌನಲ್ಲಿ ಕಿಟಕಿ
ಆಫ್ ರೋಡ್.
ರೆಸಾರ್ಟಿಗೆ ಬರೋದಕ್ಕೆ ನಾವು ಸ್ವಲ್ಪ ಆಫ್ ರೋಡ್ ಮಾಡ್ಕೊಂಡ್ ಬರಬೇಕು, ಆ ಥರ ಇದೆ ರೋಡ್ಸು.
ಸ್ಟೇ ಆಗಿರೋ ರೆಸಾರ್ಟ್ ಬಂದು ಹಾಂಗ್ ಸುಯಿ ರೆಸಾರ್ಟ್ ಅಂದ್ಬಿಟ್ಟು. ಅದು ಯಾಕೆ ಸಕ್ಲೇಶ್ಪುರದಲ್ಲಿ ಚೈನೀಸ್ ಇದು ಹೆಸರಿಕ್ಕಿದಾರೋ ಗೊತ್ತಿಲ್ಲ. ರೂಮ್ಸ್ ಮಾತ್ರ ಮಸ್ತಾಗಿದೆ. ಒಳಗೇನೆ ಇನ್ಫ್ಲೋ ವಾಟರ್ ಫಾಲ್ ಥರ ಮಾಡಿದ್ದಾರೆ.
ಸೊ ಈ ರೆಸಾರ್ಟ್ ಹೆಂಗಿದೆ ಅಂತ ನಾವು ಎಕ್ಸ್ಪ್ಲೋರ್ ಮಾಡಿ ಹೇಳ್ತೀವಿ. ಬಟ್ ರೂಮ್ ತುಂಬ ಚೆನ್ನಾಗಿದೆ. ಫಸ್ಟ್ ಎಂಟ್ರಿಲಿ ನಮ್ಮನ್ನ ನೋಡ್ಕೊಂಡು ಒಂದು ಒಳ್ಳೆ ಪೋಸ್ ಕೊಟ್ಕೊಂಡು ಬೈಸಿಪ್ಸ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಹಿಂಗೆ ಬಂದರೆ ಒಂದು ಹಾಲು, ಇಲ್ಲೊಂದು ಡಬಲ್ ಕಾಟ್, ಅಲ್ಲೊಂದು ಡಬಲ್ ಕಾಟ್. ಸೊ ಹಂಚಿನ ಮನೆ ಹತ್ರ ಇದೆ. ಆಲ್ಸೋ ಒಳ್ಳೆ ವ್ಯೂ ಇದೆ ಇಲ್ಲಿ. ಆಲ್ರೆಡಿ ಎಲ್ಲ ಸೆಟ್ಲ್ ಆಗಿದ್ದಾರೆ. ಹಾಯ್ ಬ್ರೋ,
ಸೆಟಲ್ ಆಗಿದೀವಾ?
ಲೆವೆಲ್ಗೆ
ಗಡ್ಡನ್ ಚಳಿ ತಡ್ಕೊಳಕ್ ಆಗ್ತಾ ಇಲ್ಲ.
ಒಳ್ಳೆ ವ್ಯೂ ಇದೆ ಇಲ್ಲಂತೂ.
ಆಮೇಲೆ ಕೆಳಗಡೆನೆ ಇದು ಕೆರೆ ನೀರು ಹರಿತಾ ಇದೆ. ಇಲ್ಲಿ ಇಲ್ಲೂ ನೋಡೋ ವಾಟರ್ ಫಾಲ್ಸ್ ತರ ಇದು ಅವ್ರು ಇನ್ನೂ ಅವರೇ ಮಾಡ್ಕೊಂಡಿರೋದು.
ಹ್ಮ್ ಆಲ್ಸೋ ವಾಶ್ರೂಮ್ ವಿಚಾರಕ್ಕೆ ಬಂದ್ರೆ ಬಂದು ಇಲ್ಲೊಂದು ಪೋಸ್ ಮಾಡ್ಬೋದು, ಚೆನ್ನಾಗಿದೆ. ಒಂದು ಪೋಸ್ ಮಾಡಿಕೊಂಡು ಗಾಸ್ ವಾಶ್ರೂಮ್ ವಿಚಾರಕ್ಕೆ ಬಂದ್ರೆ ಒಂದು ಚೆನ್ನಾಗಿರುವಂಥದ್ದೇ ಕೊಟ್ಟಿದ್ದಾರೆ. ಜಕ್ಕುಸಿ ಇದೆ, ಜಕ್ಕುಸಿ ಫಿಲ್ ಮಾಡ್ತಾ ಇದೀವಿ. ಸೊ that first ಪೂಲ್ಗೆ ಹೋಗಿ ಬಂದ್ಬಿಡೋಣ ಅಂತ. ಯಾಕೆಂದರೆ ನಮ್ಗೆ ಸ್ವಲ್ಪ ಪೂಲ್ ಅಂದರೆ ಇಷ್ಟ. ಈಗ ನೋಡೋಣ, ಆ ಪೂಲ್ ಹತ್ರ ಹೋದಾಗ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ತುಂಬ ಮಳೆ ಇದೆ ಆಚೆ. ಮಳೇಲಿ ಪೂಲಲ್ಲಿ ಆಟ ಆಡೋದು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಸೊ that ಹಿಂಗಿದೆ ನಮ್ಮ ರೂಮು. ನೆಕ್ಸ್ಟ್ ಅಪ್ಡೇಟು ಬರುತ್ತೆ.
ಇವತ್ತು ಸನ್ನಿ ಜಕ್ಕೂಸಿಲ್ ಸ್ನಾನ ಮಾಡ್ಬಿಟ್ಟು ಬಾತ್ ಟಬಲ್ ಸ್ನಾನ ಮಾಡಿ ವೈಟ್ ಆಗ್ಬಿಡ್ತಾನೆ ಫುಲ್ಲು.
ಇದು ಈ ಥರದ್ದೆಲ್ಲ ಹಾಕ್ಬೇಡಪ್ಪ.
ಇದೇ ಇದೇ ಹಾಕ್ಬೇಕು ನೀನು, ಫುಲ್ ವೈಟ್ ಆಗಿ ಬರ್ತೀಯ ನೋಡ್ಬೇಕಾರೆ. ಅದು ಸ್ನಾನದ್ದು ಲೈವ್ ಮಾಡ್ಬಿಡ್ಲಾ? ಸ್ನಾನ ಮಾಡೋದ್ಲು.
ಅಯ್ಯೋ, ಚಳಿ ಆಗಲ್ಲೇನಾ? ಏನಾಗಲ್ಲ ಬಗ್ರಿ. ದುಮ್ಮ ಚಾಲೆ ದುಮ್ಮ ಹಬ್ಬ ಹೌದಾ, ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ.
ಒಳಗಡೆ ಹೋಗಿ, ಒಳಗಡೆ.
ಫೈರ್ ಕ್ಯಾಂಪ್ಗೆ ಅವರೇ ರೆಡಿ ಇದೆ ಅಂದ್ಬಿಟ್ಟು ನಮ್ಮನ್ನ ಕರೆದ್ರು.
ಲಾಸ್ಟ್ ಇನ್ನೊಂದ್ಸರಿ ಹಾಕು ಬೈ.
ಬ್ಲೂ ಕನೆಕ್ಟ್ ಮಾಡ್ಕೋ ಗುರು, ಮ್ಯೂಸಿಕ್ ಹಾಕ್ಸು.
ಆಮೇಲೆ ಫೈರ್ camp ಮುಗಿದ ಮೇಲೂ ಕೂಡ ಅವರು ಸ್ಪೀಕರ್ ಬೇಕಾ ಅಂತ ರೂಮಲ್ಲಿ ಯೂಸ್ ಮಾಡೋಕ್ಕೆ ಬೇಕಾ ಅಂದ್ಬಿಟ್ಟು ಸ್ಪೀಕರ್
Wow, what bro, super fire camp.
Music with music.
Also ಕೊಟ್ಟರು. ರೂಮಲ್ಲೂ ಸಾಂಗ್ ಹಾಕ್ಕೊಂಡು ಏನು ಡಿಸ್ಟರ್ಬೆನ್ಸ್ ಇಲ್ದಂಗೆ, ಯಾರ್ದು ಡಿಸ್ಟರ್ಬೆನ್ಸ್ ಇಲ್ದಂಗೆ ನಮ್ಮ ಪಾಡಿಗೆ ನಾವು ಪಾರ್ಟಿ ಮಾಡ್ಕೊಂಡಿದ್ವಿ.
ಏನ್ ಪೆಟ್ರೋಲ್ ಹಿಂಗಾಗ
ಆರಾಮಾಗಿ ಅವ್ನ್ ಗೊತ್ತಾಗಲ್ವಾ ಗುರು, ನೀವು ಅವ್ನ್ ಡಿಸ್ಟರ್ಬ್.
ಇಲ್ಲ ಹೋಗ್ಬಿಟ್ಟಿತ್ತು ಬಾಟ್ಲ್ವರ್ಗುನು.
ಏ ನೀನ್ ಅದೇನೋ
ಎಲ್ರಿಗೂ ನಮಸ್ತೆ. ನಿನ್ನೆ ಆಗಿದ್ದ ಇನ್ಸಿಡೆಂಟಿಂದ ಎಲ್ರಿಗೂ mood off out mood out out ಆಗೋಯ್ತು.
ಹಾಕಲ್ಲ.
ಹಾಂ, ಎಲ್ರಿಗೂ ನಮಸ್ತೆ. ನಿನ್ನೆ ಆಗಿದ್ದ ಇನ್ಸಿಡೆಂಟಿಂದ ಎಲ್ರಿಗೂ ಮೂಡ್ ಆಫ್ ಆಗಿ ಅಲ್ಲಿಂದ ಯಾವುದೋ ರೆಸಾರ್ಟ್ ಮಾಡ್ಕೊಂಡು ರೆಸಾರ್ಟಲ್ಲೇ ಇದ್ದು ಇವತ್ತು ಬೆಳಿಗ್ಗೆ ಎದ್ದು ಒಳ್ಳೆ ಜಾಗಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಹೋಗಿ ಹೆಂಗಿರುತ್ತೆ ಅಂತ. ಆ ಜಾಗದ ಹೆಸರು ಬಂದು BettadaBhairaveshwara ಅಂತ. ನೋಡೋಣ ಅಲ್ಲಿ ಹೋಗಿ ನಿಮಗೆ ಏನೇನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀವಿ.
ನಮ್ಮ ಸಕ್ಲೇಶ್ಪುರ ಎಲ್ಲಿರೋದು ಹೇಳಪ್ಪ.
ಇಲ್ಲಿ ಸಕ್ಲೇಶ್ಪುರದ ಹತ್ರ ಇರೋದು ಬೆಟ್ಟದ ಭೈರವ ಅಂತ. ಅಲ್ಲಿ ಹೋಗಿ ಏನಾಗುತ್ತೆ ಅನ್ನೋದನ್ನ ಅಪ್ಡೇಟ್ ಮಾಡ್ತೀವಿ. ನಿನ್ನೆ ವಿಡಿಯೋ ಮಾಡೋಕ್ಕಾಗ್ದಿರೋ ಕಾರಣ ಏನು ಅಂದರೆ ಅದೇನೆ, ನಿನ್ನೆ ನಮ್ಮ ಕಾರ್ ಕಚ್ಕೊಂಡು ಪಟ್ಟಿದ ಫಜೀತಿಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾರಿಗೂ ವಿಡಿಯೋ ಮಾಡೋ ಮೂಡು ಕೂಡ ಇರಲಿಲ್ಲ, ಎಲ್ಲರೂ ಮೂಡ್ ಔಟ್ ಆಗಿದ್ದು. ಸೊ ಇವತ್ತು ಅಲ್ಲೋಗಿ ಅದೇನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀವಿ.
ವಿಡಿಯೋ ಹಾಕೊಂಡಾಗ ಇವನ್ಗಳು ಅದೇ ಅದ್ರಲ್ಲೂ ಇದೆ, ಎಲ್ಲೆಲ್ಲೂ ನೀನೇ ಗಗತ್
ಎಲ್ಲೆಲ್ಲ ನೀನೇ, ಎಲ್ಲೆಲ್ಲ ನೀನೇ ಸನ್ನಿ, ಎಲ್ಲೆಲ್ಲ ನೀನೇ, ಎಲ್ಲೆಲ್ಲ ನೀನೇ.
ಆ್ಯಕ್ಚುಲಿ ಏನು ಗೊತ್ತಾ, ಈ ವಯಸ್ಸಲ್ಲಿ ಎಲ್ಲರಿಗೂ ಅನ್ಸುತ್ತೆ ಹೋಗ್ಬೇಕು, ಟ್ರಕ್ ಮಾಡಬೇಕು, ಬೆಟ್ಟ ಹತ್ಬೇಕು, ಇಳಿಬೇಕು ಅಂತ ಎಲ್ಲ. ಬಟ್ ಏನಾಗುತ್ತೆ, ನಮ್ಮ ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ ನಮ್ಗೆ ಈ ಕಡೆ ಬಂದರೆ ಸುಮ್ಮನೆ ದುಡ್ಡು ಖರ್ಚು, ಅಲ್ಲಿ ಮನೆ ಮೇಂಟೆನೆನ್ಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಎಲ್ಲ ಇಲ್ಲಿ ಬಂದ್ಮೇಲೆ ಎಂಜಾಯ್ ಮಾಡ್ಬೇಕಾದ್ರೆ ಅದೆಲ್ಲ ಫೀಲ್ ಆಗಲ್ಲ. ವಾಪಸ್ ಹೋಗಿ ಅದೇ ಲೈಫು ಮತ್ತೆ ಲೀಡ್ ಮಾಡ್ಬೇಕಾದ್ರೆ ಅದೆಲ್ಲ ಅನ್ಸುತ್ತೆ. ಈಗ ಬೆಟ್ಟ ಗುಡ್ಡ ಎಲ್ಲ ಹತ್ತುತ್ತೀವಿ ಆರಾಮಾಗೆ, ಅಲ್ಲೇನಾದ್ರೂ ನಮ್ಗೇನಾದ್ರೂ ಆ ಫೀಲ್ ಬಂದ್ಬಿಟ್ರೆ ಏನಪ್ಪ ಇದು ಕಮಿಟ್ಮೆಂಟು ಅಂತ ಅದೇ ಬೆಟ್ಟದಿಂದ ಕೆಳಗಡೆ ಹಾರಬೇಕು ಅನ್ಸುತ್ತೆ. ನಮ್ಮ ಮಿಡಲ್ ಕ್ಲಾಸ್ ಜೀವನನೇ ಇಷ್ಟು, ಏನು ಮಾಡೋಕ್ಕಾಗತ್ತೆ. ಹಂಗೇನೆ ಹೆಂಗ ದೇವ್ರು ಹಿಂಗಂತಾನೆ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ಇನ್ನೊಂದು, ಈ ವಯಸ್ಸಲ್ಲಿ ಮಾಡ್ಬೇಕಾಗಿರೋ ಕೆಲಸನ ಈ ವಯಸ್ಸಲ್ಲೇ ಮಾಡಬೇಕು. ಗೋವಾಗೆ ಹೋಗಿ ಎಣ್ಣೆ ಹೊಡೆಯೋದು ಅರವತ್ತು ವರ್ಷ ಆದ್ಮೇಲೆ ಮಾಡ್ಬೋದು. ಈ ಅರವತ್ತು ವರ್ಷ ಆದ್ಮೇಲೆ ಬೆಟ್ಟ ಗುಟ್ಟ ಹತ್ತಿ ಇಳಿಯೋಕ್ಕೆಲ್ಲ ಆಗಲ್ಲ. ಅದು ಏನು ಮಾಡಕ್ಕ. ಹಾ
ಸ್ಯಾಟರ್ಡೆ ನೈಟು ನೈಟ್ ಬಂದು ಸಂಡೇ ಇದಕ್ಕೆ ಹೋಗಿದ್ದು ಆಫ್ ರೋಡಿಂಗು.
ಹ್ಮ್ ನೀವು ಒಂದ್ ಸ್ವಲ್ಪ ಡಲ್ ಆಗಿ ಮಾತಾಡ್ತೀರಾ, ನಾನು ನಿಮ್ಮನ್ನ ಜೋಶಲ್ಲಿ ಮಾತಾಡಿಸ್ಲಾ?
ಹಿಂಗೆ
ಹೆಂಗೆ ಅಂದ್ರೆ ನಿಮ್ಗೆ ಕನ್ನಡ ಬರುತ್ತಲ್ವಾ?
ಕನ್ನಡನೇ
ನಕ್ಬಿಡ್ರಿ ಜೋರಾಗಿ, ಅವನು ನಗ್ತಾನೆ.
ಹಾ, ಕನ್ನಡ ಬರುತ್ತಲ್ವಾ ನಿಮ್ಗೆ?
ಹಾಂ ಬರುತ್ತೆ.
ನಿನ್ಗೆ ಯಾವ ಭಾಷೆ ಕೇಳಿಸ್ತೈತಿ ಈಗ?
ಕರೆಕ್ಟಾಗಿ ಇವಾಗ ಅರವತ್ತು ಸೆಕೆಂಡು ನೀವು ಕನ್ನಡ ಒಂದು ಮಾತಾಡ್ತಾನೆ ಇರಿ, ಎಲ್ಲೂ ಇಂಗ್ಲೀಷ್ ಪದ ಯೂಸ್ ಮಾಡಬಾರ್ದು.
ಹಾಂ,
ಇಂಗ್ಲೀಷ್ ಅನ್ನೋದು ಇಂಗ್ಲೀಷ್ ಅಲ್ವೇನಲ್ಲ?
ಹಾಂ ಆಯ್ತು, ಅದನ್ನ ಯೂಸ್ ಮಾಡಿದ್ರು ಸರಿ, ಆಂಗ್ಲ ಪದ ಯೂಸ್ ಮಾಡಬಾರ್ದು, ಸರಿನಾ?
ಆಂಗ್ಲ ಅದು ಅದಕ್ಕೆ ಏನಂತಾರೆ? ಹಾ, ಅದನ್ನ ಮಾತಾಡು ಫಸ್ಟ್ ನೀನು.
ನೀನ್ ಮಾತಾಡ್ತೀಯಾ?
ಅದೆಲ್ಲ ಕಷ್ಟ ಬಿಡ.
ನಿನಗೆ ತಿರುಗಿಸ್ಲಾ ಕ್ಯಾಮ್ರಾ ನಿನ್ಗೆ?
ಯಾರಿಗೆ? ಅಲ್ಲ, ನೀನ್ ಮಾತೇ ನಿಲ್ಸಲ್ಲ ಪಾಪ. ನಮ್ಮ ಮಹೇಶಿಗೆ ಮಾತೇ ಆಡಕ್ ಅವಕಾಶ ಕೊಡಲ್ಲ, ಇನ್ನೇನ್ ಮಾತಾಡ್ತಾರೆ?
ಮಹೇಶ ಅನ್ನೋನು ಅವನೇ ಇವತ್ತು, ಅವನು ತೋರ್ಸಕ್ ಟ್ರೈ ಮಾಡ್ತೀವಿ.
ಹ್ಮ್
ಫಸ್ಟ್ ಇವ್ರ ಹತ್ರ ಮಾತಾಡ್ತೀನಿ ಬ್ರೋ.
ಮತ್ತೆ ಫಸ್ಟಿಂದನಾ?
ಹಾ, ಮತ್ತೆ ಫಸ್ಟಿಂದ ಏನಿಲ್ಲ, ಅದೇ ಅರವತ್ತು ಸೆಕೆಂಡ್ ನೀವು ಕನ್ನಡದಲ್ಲೇ ಮಾತಾಡ್ತಾನೆ ಇರಿನೇ ಅಷ್ಟೇ.
ಏ ಅಷ್ಟಷ್ಟು ಆಗೋದಿಲ್ಲ ಕಣ.
ಹಾ
ಆಯ್ತು, ಆ ಟಾಸ್ಕ್ ಅವ್ರು ಮಾಡ್ತಾರೆ.
ಅವೆಲ್ಲ ಕಷ್ಟ ಇದೆ.
ಹಾ
ಅಲ್ಲ, ನೀವೊಂದು ಚಾಲೆಂಜ್ ಎದುರಿಸ್ಬೇಕಲ್ಲ ಈಗ. ಮುಂಚೆ ಒಂದು ಕ್ವಶನ್, ನೀವು ಇಂಗ್ಲೀಷಲ್ಲಿ ಒಂದು ಮೂವತ್ತು ಸೆಕೆಂಡ್ ಮಾತಾಡಿ ಸಾಕು.
ಏನು, ನಾವು ಇಂಗ್ಲೀಷ್ ವಿರೋಧ, ಕನ್ನಡ ಪ್ರೇಮಿ.
ವಿರೋಧ ಹೌದಾ?
ಹಾಂ
ಕನ್ನಡ ಪ್ರೇಮಿನಾ ನೀನ್?
ಹೌದು, ನಾನು ಅರವತ್ತು ಸೆಕೆಂಡ್ ಏನು ಅರವತ್ತು ಅವರ್ ಬೇಕಾದ್ರೂ ಮಾತಾಡ್ತೀನಿ.
ಮಾತಾಡಿ ನೋಡೋಣ ಕನ್ನಡದಲ್ಲಿ ಒಂದು ಅರವತ್ತು ಸೆಕೆಂಡ್ ಏನಾದ್ರು. ಅಯ್ಯೋ, ಖುಷಿ ಆಯ್ತು.
ಅವರಂತ ಈಗ ತಾನೇ ಹೇಳ್ದಲ್ಲ ಇಂಗ್ಲೀಷಲ್ಲಿ.
ಅವರ ನೀನ್ ಯಾರು ನೀನು?
ಅರವತ್ತು ಗಂಟೆ
ಅರವತ್ತು ಗಂಟೆಗಳ
ಆ
ಹಾ,
ಕಾಲ.
ಮಾತಾಡ್ದಲ್ಲ, ಸಖತ್ತಾಗಿ ಮಾತಾಡ್ದೆ ಕಣ.
ಹೊಡೀರಿ ಗಂಟೆ ಎಲ್ಲರೂ ಕೆಳಗಡೆ ಗಂಟೆ ಹೊಡಿಬೇಕು,
ಇದೇ ಖುಷಿಗೆ ಎಲ್ಲಾರು ಗಂಟೆ ಹೊಡೀರಿ.
ಏಯ್ ಸಬ್ಸ್ಕ್ರೈಬ್ ಗಂಟೆ ಹೊಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡೀರಿ ಅಂತ ನಾನು ಹೇಳಿದ್ದು.
ಇದನ್ನ ಹಾಕು ಬಾಬು, ಇದನ್ನ ಹಾಕು. ಅವನು ಅರವತ್ತು ಸೆಕೆಂಡ್ ನಾನು ಅಲ್ಲ, ಅರವತ್ತು ಅವರ್ ಅಂತ ಅನ್ನಲ್ಲ, ಅದನ್ನ ಹಾಕು, ದಯವಿಟ್ಟು ಹಾಕು ಅದನ್ನ.
ಇದು ನಾಕು ಹಾಕ ಹಾಕು.
ಹಾಕದನ್ನ ಹೆಂಗ್ ಹೊಡಿತಾರೆ ಅಂದ್ರೆ ಕೆರದ ತಗೊಂಡ್ ಗಾಗಸ್ ಬಿದ್ದ ಹೊಡಿತಾರೆ.
ಇವಾಗ ಇವನ್ ಬಿಟ್ಲೇ ಬೇಡ, ನಾಲ್ಕು ನಾನು ತೋರಿಸ್ತೇನೆ. ಓ
ಯಾಮನೆ
ಕಾರಲ್ಲಿ ಏನ್ ಮಾಡಿದ್ವಿ ನಿನ್ನೆ?
ಹಾ,
ಕಾರಲ್ಲಿ ಏನ್ ಮಾಡಿದ್ವಿ?
ಕಾರಲ್ಲಿ ಏನ್ ಮಾಡ್ದು?
ಕಾರ್ ಆಯ್ತಲ್ಲ ಇಂಗ್ಲೀಷು.
ಅವ್ರ ಆಗ್ಲೇ ಇಂಗ್ಲೀಷ್ ನನ್ ಕೈಲಿ ಬರ್ಸವ್ರೆ, ಆಯ್ತು ಅದು ಗೊತ್ತಿಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಪದಕ್ಕೆ ಹೋಯ್ತವ್ರೆ ಇವರು.
ನೀನ್ ಆಯ್ತಲ್ಲ ಇಂಗ್ಲೀಷ್.
ಹಾ ಆಯ್ತು, ಇವಾಗ ಕಾರ್ಗೆ ಏನಂತಾರೆ ಹೇಳು. ಆಯ್ತು ಕನ್ನಡದಲ್ಲಿ.
ನನಗೆ ಗೊತ್ತಿದ್ರೆ ನಿನ್ಗೆ ಯಾಕೆ ಕೇಳ್ತಿದ್ದೆ?
ಚಲಿಸುವ ವಾಹನ ಬಂಡಿ,
ಬಂಡಿ ಬಂಡಿ ಬಂಡಿ
ಆ
ವಾಹನ ಚಲಿಸುವ ವಾಹನ.
ಅಣ್ಣ ಇದನ್ನ ದಯವಿಟ್ಟು ಹಾಕಿ ಅಣ್ಣ, ಪ್ಲೀಸ್, ಇದನ್ನ ದಯವಿಟ್ಟು ಹಾಕಿ.
ಗೇ ಬಂಡಿ. ಏ ಏ
ಏನ್
ಯಾರಿಗಾರು
ಕಟ್ ಮಾಡ್ಬೇಡ.
ಹಾಕೋದು?
ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಗೊತ್ತಿದ್ರೆ ನಮಗೂ.
ಏನಂತ?
ಬಂತು ಆನೆ ಬಂತ, ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ ಅಂತ ಎಲ್ಲಾ ಕಡೆಗೆ ತಿರ್ಗಿ ನೋಡ್ತಾ ಇರ್ತಾರೆ.
ಹಾ,
ಆಮೇಲೆ ಆ ವಿಡಿಯೋ ಮುಂದೆ ಕೊಡ್ಸ್ಕೊಂಡೋದ್ರೆ ಆನೆನೇ ಇರೋದಿಲ್ಲ.
ಇದೇನಾ ಕಂಟೆಂಟು?
ಅಲ್ಲ, ಮುಂದಕ್ಕೆ ತೋರ್ಸು ಹಿಂಗೆ. ಎಲ್ಲ ತಾನೇ ಅಂದ್ರೆ K S R T C ಬಸ್ಸೇ ನಮ್ಗೆ ಆನೆ ಇದ್ದಂಗಪ್ಪ ಅಂತ.
ನೋಡಿ ಮುಂದೆ ಆನೆ ಬರ್ತಿದೆ, ತೋರ್ಸ್ಲಾನು.
ತೋರಿಸಿದ್ರೆ
ಅದು ಸಲಾಗ ತರ ಹೋಗ ಹೋಗ್ತಾ ಇರೋದಷ್ಟೇ, ಯಾರು ಹಿಂದೆ ಮುಂದೆ ಏನು ನೋಡ, ಸೈಡ್ಗೆ ಹೋಗ್ತಾ ಇರಬೇಕು
ಅಲ್ಲ ಅದೇ.
ಅಷ್ಟೇ ಅಷ್ಟೇ. ಅವರೆಲ್ಲ ಅವ್ರಿಗೆ ಇಟ್ಕೆ ಕಲ್ಲು ಅನ್ನೋದನ್ನ ಯೂಸ್ ಮಾಡ್ತಾರೆ.
ಅಲ್ಲ, ಯಾವ್ದು ಗೊತ್ತಾ ಅದು?
ಆದ್ರೆ
ಬಂದ ನೋಡು ಬಂದ ನೋಡು ಹಠವಾದಿ ಬಂದ ನೋಡು ಅಂತ ಹೋಗಿ.
ಖಂಡಿತ ಅಯ್ಯೋ, ಅವ್ರು ಓಡ್ಸೋ ತರ ಬಸ್ಸು ಯಾವ ದೇಶದಲ್ಲೂ ಯಾರು ಓಡ್ಸಲ್ಲ.
ಅವ್ರಿಗೆ. ಅವ್ರಿಗೆ ಇದು ಏನಪ್ಪಾ ರೋಡು ಅಷ್ಟೇ ಗೊತ್ತಾ ಗೊತ್ತಿರೋದು.
ಇನ್ನೇನಾರು ಅವ್ರ ಬಗ್ಗೆ ಇನ್ನೊಂದು ಮಾತಾಡು, ಇದನ್ನೇ ಎಡಿಟ್ ಮಾಡ್ದಲ್ಲ ಯಾಕೋ, ಆಮೇಲೆ ನೋಡಿ ನಿನ್ ಕತೆ. ಹೋಗ್ತಾ ಇದ್ದ.
ದಾರಿಲೇನೆ ಯಾವ್ದೋ ಫಾಲ್ಸ್ ಸಿಕ್ತು, ಯಾವ್ದೋ ಫಾಲ್ಸ್ ನೀ.
AbbeFalls AbbeFalls ಅಂದ್ರೆ ದೊಡ್ಡ ಫಾಲ್ಸ್ ಗುರು, ಇದ್ಯಾವುದೋ ಇನ್ನೊಂದು ಚಿಕ್ಕದು ಅಂತಂದ್ರು ಯಾವ್ದೋ ಒಂದ್ ಮೂರು ಮೂರ್ ಲೇಯರ್ ಅಲ್ಪ ಇದು ಬರುತ್ತಂತೆ. ನಿಧಾನಕ್ಕೆ ಬನ್ನಿ.
ನಾವ್ ಒಂದ್ ಲೇಯರ್ಗೆ ಹೋಗೋಣ, ಮೂರ್ ಮೂರ್ ಲೇಯರ್ಗೆ ಏನು ಇಳಿಯೋದ್ ಬೇಡ ಬಾ,
ಅಲ್ಲ, ಒಂದ್ ಲೇಯರ್ಗೆನೆ ಅಲ್ಲಿಂದ ಫಸ್ಟ್ ಒಂದ್ layer, second layer, third layer, ಈ ಮೂರನೇ ಲೇಯರ್ ನಾವು ಇಳಿಯೋದು. ಈ ಸೆಕೆಂಡ್ ಲೇಯರ್ ಹಿಂಗ್ ಹೋದ್ರೆ, ಹಿಂಗೆ ಡೌನ್ ಹೋದ್ರೆ ಇನ್ನೊಂದು ಲೇಯರ್ ಸಿಗುತ್ತೆ. ಇಲ್ಲಿಗೆ ಸ್ವಲ್ಪ ಕಷ್ಟ ಅಂತ ಇಲ್ಲಿ ಜಾರಕ್ಕೆ
ಬೇಡ ಹೋಗೋದ್ ಬೇಡ ಅಂತ ಜಾಗಕ್ಕೆ ಹೋಗೋದೇ ಬೇಡ.
ಅಲ್ವಾ?
ಇದು ಬೇಡ ಬೇಡ, ಡೇಂಜರಸ್ ಜಾಗ ಇದು.
ಇಲ್ಲಿ ಇಟ್ಕೊಳಕ್ ಬರಲ್ಲ. ಹಾ ನಡೀರಿ ಬರೀ, ಆಯ್ತು ಇಲ್ಲಿ ಮುಂದಕ್ಕೆ ಹೋಗೋಣ ಬನ್ನಿ ಮಹೇಶ್.
ಪಟ್ಟಂಬಟ್ಟ ಎಲ್ಲ ಇಟ್ಕೊಳ.
ಸಟ್ಟಂಪಟ್ಟ ಯಾರು ಸಟ್ಟಂಪಟ್ಟ?
ಅದೇ ಇದು ರೆಕಾರ್ಡೇ ಆನ್ ಮಾಡಿಲ್ಲ ಅನ್ಸುತ್ತೆ ನಾನು ಮೋಸ್ಟ್ಲಿ.
ರೆಕಾರ್ಡೆಡ್.
ಅವ್ರನ್ನೆಲ್ಲ ತೆಗಿದಾರೆ ಎಲ್ಲ.
ಪ್ಲೀಸ್ ಗಾಯ್ಸ್, ಬೇಗ ಬೇಗ ಬರ್ರಿ. ಅದೇನದು ಆಗ್ಲೇ ಅಂಕಲ್ಗಳ ತರ ನಡೆಯಕ್ ಸ್ಟಾರ್ಟ್ ಮಾಡ್ಬಿಟ್ಟಿರಪ್ಪ ನೀವು.
ನಿಧಾನವೇ ಪ್ರಧಾನ. ಒಂದು ಜಾಗದಲ್ಲಿ ಸೇಫ್ ಆಗಿ ನಿಧಾನಕ್ಕೆ ಹೋಗಿ ಹಿಡ್ದು ನಿಧಾನಕ್ಕೆ ಹತ್ಬೇಕು.
ಅಯ್ಯೋ ಅದೇನೋ
ಒಂಚೂರು ಸ್ಲಿಪ್ ಆದ್ರೆ ಅಂತ ಹೋಗ್ತಾ ಇರ್ತೀಯ.
ಅಲ್ಗಿನ್ನ ಬೇಗ ರೀಚ್ ಆಗ್ಬೋದು ಅಲ್ಲಿಗೆ.
ಕಡಿಕಲ್ಲ ಹೋಗೋದು, ಮೇಲಕ್ಕೆ ಹೋಗ್ತೀಯ.
ಹ ಮೇಲಕ್ಕ ಮೇಲಕ್ಕ ಹತ್ಬೇಕಾದ್ರೆ ಹೋಗ್ಬೇಕು, ಇವಾಗ ಏನು ಕೊಯ್ತೀಯ? ದೇವರೇ ಹೇಳೋಲೆ ಇದು ಚಂದಿರನ ತಂಗಿ ಮಗ. ಏ ಬಾಗುರು ಏನಾಗಲ್ಲ, ಯಾವ ಪಾಚಿನೂ ಇರಲ್ಲ ಬಾ. ಇಷ್ಟೇ ಇಷ್ಟೇ, ಇನ್ನು ಹೋಗಲ್ಲ ಬಾ ಬಾ ಆಯ್ತ್ ಬಾ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಕಾಣಿಸಲ್ಲ ನಿನ್ಗೆ, ಇಲ್ಲಿಂದ ನೋಡಿದ್ರೆ ಅಲ್ಲಿ ಕೆಳಗಡೆ ಏನು ಅಂತ ಗೊತ್ತಾಗೋದು. ಫಸ್ಟ್ ಇಲ್ಲಿಗೆ ಬಾ, ಅಲ್ಲಿ ನೋಡಿ ನಮ್ಮ ಹುಡ್ಗ ಹೆಂಗ್ ಫೋಟೋ ತಗೋತವನೆ
ಓ ಅಲ್ಲೋಗ್ಬಿಟ್ಟವ್ರೆ.
ನೋಡಲ್ಲಿ.
ಅಲ್ಲೇ ನಿಂತ್ಕೊಂಡು ಊರಾಚೆ
ಹಾ ಅದ್ ಯಾರೋ ಹೇಳವ್ರಲ್ಲ, ಊರಾಚೆ ಸ್ವರ್ಗನೇ ಕಾಣುತ್ತೈತೆ, ಇಲ್ಲೋಡು ನೀರೆಂಗೆ ಹರಿಯುತ್ತೈತೆ.
ಬ್ಯಾಕ್ ಸೈಡ್
ಎಲ್ಲ ಬಾಯಕ್ಕೆ ಹೋದ್ರೆ
ಹೌದಾ? ಹಂಗೆಲ್ಲ ಮಾಡಕ್ ಹೋದ್ರೆ ಮೇಲೆ ಹೋಯ್ತಾರ.
ಹೋಯ್ತಾರೆ ಒಂಚೂರು ಹೋಯ್ತಾರೆ.
ಬರ್ರಿ ಆಯ್ತು, ಮುಂದೆ ಹೋಗೋಣ. ಓ ಗುರು, ನಾ ಮೇಲೆ ಹೋಗ್ಬೋದು. ಯಾರ ನೋಡ್ತಾವ್ರಲ್ಲೇ ಎಂತ ಜಾಗಕ್ಕೆ ಬಂದಿದೀಯ ಅನ್ಕೋತಾರೆ.
ಹಾ, ಎರಡು ನದಿ ಸೇರೋ ಜಾಗ ಇದು.
ಓ ನೋಡಿ, ಈ ಕಡೆಯಿಂದ ಒಂದ್ ನದಿ ಸೇರ್ತೈತೆ, ಈ ಕಡೆಯಿಂದ ನೀರು, ಆ ಕಡೆಯಿಂದ ಒಂದ್ ನೀರು, ಹಾ ಎರಡು ಕಡೆಯಿಂದ ಸೇರ್ತೈತೆ ನೀರು.
ಈ ಕಡೆಯಿಂದ ವಾಟರ್ ಫಾಲ್ಸ್, ಸಂಗಮ ತರ.
ನೋಡಿ ಸೆಂಟ್ರು ಹಿಂಗ್ ಹೋಗ್ತೈತೆ. ಇಲ್ಲೂ ಎರಡ್ ಕಡೆ ಡಿವೈಡ್ ಆಗ್ತೈತೆ ನೋಡ್ರಿ, ಹಿಂಗೊಂದ್ ಹೋಗ್ತೈತೆ, ಹಿಂಗೊಂದ್ ಐತೆ.
ಏ ಹಂಗಿಲ್ಲ, ಇದು ಮೈನು.
ಇಲ್ಲ ಒಂದೇ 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 ಕಡೆ.
ಹಾ.
ಈ ಕಡೆಯಿಂದ ನೀರ್ ಬರ್ತೈತೆ, ಈ ಕಡೆಯಿಂದನೂ ಬರ್ತೈತೆ, ಎರಡು ಜಾಯಿನ್ ಆಗಿ ಹಿಂಗೆಲ್ಲ ಹೋಗ್ತೈತೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಇನ್ಫಾರ್ಮೇಶನ್ ತಗೊಂಡ್ರೆ ವಾಯ್ಸ್ ಓವರ್ ಕೊಟ್ಟಿ ಬಾಬು ಅವ್ರು ಹೇಳ್ತಾರೆ. ಎಷ್ಟು ಇಷ್ಟು ದೂರ ಬರೋ ಟ್ರೈ ಮಾಡಿದೀವಿ. ಒಳಗಡೆ ನೋಡಿ, ಇಲ್ಲಿ ಗಂಟ ನೀರು, ನಮ್ ಕಾಲ್ ಗಂಟೆ ನೀರು ಹರ್ತೈತಿ. ಸಾಕು, ಹೊರಟ್ಬಿಡೋಣ ಹೊರಟ್ಬಿಡೋಣ ಸಾಕು. ಅವ್ರು ಎಡಿಟ್ ಮಾಡ್ಕೋತಾರೆ ಬಾ ಗುರು, ಎಲ್ಲ ಹಾಕ್ತಾರ. ಹೆಂಗು ನೀರು ಯಾರ ಇಲ್ಲಿ ಬಂದು ಫಾಲ್ಸು ಮೇಲ್ಗಡೆಯಿಂದ ನೋಡಕ್ಕೆ ಚಂದ, ಇಲ್ಲಿಗೆ ಬಂದ್ರೆ ಅಲ್ಲ. ನೋಡ್ರಿ ಇವರು ಅಲ್ಲ, ಒಂದು ಸ್ಪೂನ್ ಕೊಡಲ್ಲ ಅಂತ ಓಡ್ತವ್ರೆ. ತಿನ್ನಿ ನೀವು, ಪಾಪ ಹೊಟ್ಟೆ ಹಸಿತೈತೆ, ನಾಷ್ಟ ಮಾಡಿಲ್ಲ ಅನ್ಸುತ್ತೆ. ಹೇಳಿ ಬನ್ನಿ ನೋಡಿ, ಒಳ್ಳೆ ತಗೊಳ್ಳಿ, ನಾಷ್ಟ ಮಾಡಿದ ನಾವು. ಇಲ್ಲಿ ಹೋಗ್ಬೋದಾ? ಇವರೇ ಹೇಳ್ತಾ ಇರೋದು ಅದ್ರ ಬಗ್ಗೆ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೆ ಇವ್ರು ಡಿ ಎಂ ಮಾಡ್ಕೊಳ್ಳಿ. ಏ ಅಂದ್ರೆ ಬಾ, ಬರ್ದೇ ಇದ್ರೆ ಅಲ್ಲೇ ಇರು. ಅಲ್ಲಲ್ಲಪ್ಪ, ಇಲ್ಲಿ ನಾನು ಹೇಳ್ತಾ ಇರೋದು ಇಲ್ಲಿ ಹೋಗೋಣ ಬಾ. ಏ ತೋರ್ಸ್ಬೇಕು ಗುರು ಜಾಗಗಳನ್ನ, ತೋರ್ಸೋದ್ ಬಿಡು, ಅಟ್ಲೀಸ್ಟ್ ನಾವಾದ್ರೂ ನೋಡ್ಬೇಕು ತಾನೆ. ಆಗಲ್ಲ. ಕೊಡ್ತಾ ಇದ್ದಲ್ಲ ಹುಡುಗ ಜಾಗ ನೋಡಿ, ಜೋರ ಬೀಳ್ತಾ ಇತ್ತು. ವಾಟರ್ ಫ್ಲೋ ಸ್ವಲ್ಪ ಜಾಸ್ತಿ ಇದೆ. ಇವ್ರೆ ಇವ್ರೆ ಯಾವಾಗ್ಲೇ ಹೋಗಿದ್ದು ಅಲ್ಲಿಗೆ. ಅಲ್ಲಿಗೆ ಹೋಗ್ಬೋದಾ? ಯಾರಲ್ವಾ ಏನು ಸ್ವಲ್ಪ ರಿಸ್ಕ್ ಅಲ್ವಾ? ಆದ್ರೆ ಇಲ್ಲಿಂದ ಹೋದ್ರ ನೀವು ಅಲ್ಲಿಂದ ಬಂದ್ರ? ಅಲ್ಲಿಂದ ಬಂದ್ರ ಅಲ್ಲಿಗೆ ಹೆಂಗ್ ಹೋಗೋದು?
ಅದಕ್ಕೊಂದು ಮರ ಬಿದ್ದಿದೆ.
ದೊಡ್ಡ ಮರ, ಅದ್ರ ಮೇಲೆ ಹೋಗೋದು.
ಬೇಡ ಬಿಡಿ, ಬೇಡ ಅಂತ ರಿಸ್ಕ್ ತೊಗೊಳಕ್ ಹೋಗಲ್ಲ ನಾನು. ನಾನು ತಗೋತಿದ್ದೆ, ಇರೋದ್ರಿಂದ ತಗೊಳಲ್ಲ. ಹೋಗ್ಲಾ ಅಲ್ಲಿಗೆ? ಯಾಕೆ?
Safety important.
Safety important ಸರಿ. ನೀನ್ ಇವಾಗ್ಲೂ ನೋಡ್ದಲೆ ಇನ್ನೇನ್ ಏಜ್ ಆದ್ಮೇಲೆ ಅರವತ್ತು ವರ್ಷ ಆದ್ಮೇಲೆ ಹೋಗ್ತೀಯಾ?
ಯಾರೋ ಮಾಡ್ತಾರೆ ಅಂತ ನೋಡಿದ್ಯಾ ತಾನೆ?
ಬಾಗುರು
ಹ್ಮ್ Leave your footwear outside guys. ಓ ಅಣ್ಣ ನೋಡಿ ರೆಡಿ ಆಗಿದ್ದಾರೆ ಅಲ್ಲಿ, ಇದು ಸ್ಪೆಕ್ಸ್ ಹಾಕೊಂಡು.
ಯಾವ ನಾವು ಬಂದಿದ್ದ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಲೆವೆಲಲ್ಲಿ ಇತ್ತು.
ಮಹೇಶ ಅಲ್ಲಿ ನನ್ನಂತ ಬಿಟ್ಬಿಡ್ರಿ ಗುರು ಅಂತ ಲಾಸ್ಟ್ ಅಲ್ಲಿ ಬಂತು.
ಬಂದಿದ್ದ ಎಕ್ಸ್ಪೆಕ್ಟೇಷನ್ ಬೇರೆ ತರ ಇತ್ತು. ಯಾಕೋ ಫಾಗ್ ಇಲ್ದಲೆ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಹೋಗಿದೆ.
ಇವತ್ತು ವೆದರ್ ಫಾಗ್ ಏನೂ ಇಲ್ಲ. ಆಕ್ಚುಲಿ ಫಾಗ್ ಇದ್ರೇನೆ, ಹಿಂಗಿದ್ರೇನೆ ಚಂದ.
ಹಿಂಗಿರ್ಬಾರ್ದು, ಫಾಗ್ ಇರ್ಬೇಕು.
ಫಾಗ್ ಇದ್ರೆ ನೀನ್ ಫೋಟೋ ವಿಡಿಯೋ ಬರೋದಿಲ್ಲ.
ಫೋಟೋ ವಿಡಿಯೋಗೋಸ್ಕರ ಅಲ್ಲ, ನಾವು ನೋಡಕ್ ಹೇಳಿದ್ ನಾನು. ಫೋಟೋ ವಿಡಿಯೋನೇ ಹಿಡ್ಕೊಂಡು ಕೂತ್ಕೊಂಡ್ರೆ ಬರೀ. ಸೊ ಬೆಟ್ಟದ ಭೈರವ ದೇವಸ್ಥಾನಕ್ಕೆ ಬಂದು, ಬಟ್ ಇದು ಓಪನ್ ಇರಲ್ಲ ಯಾವಾಗ್ಲೂ. ಬೆಳಿಗ್ಗೆ ಹೊತ್ತು ಪೂಜೆ ಮಾಡಿ ಕ್ಲೋಸ್ ಮಾಡ್ತಾರಂತೆ. ಯಾವಾಗ ಒಂದು ಸೀಸನಲ್ಲಿ ಮಾತ್ರ ಓಪನ್ ಇರುತ್ತಂತೆ. ಸೊ ಫಾಗಿಲ್ಲ, ಅದಕ್ಕೋಸ್ಕರ ಅಷ್ಟು ಚೆಂದ ಕಾಣ್ತಾ ಇಲ್ಲ. ಈ ಲವ್ ಮಾಕ್ಟೈಲ್ ಫಿಲಮಲ್ಲೆಲ್ಲ ಇದನ್ನು ಯೂಸ್ ಮಾಡಿದ್ರು. ಇಲ್ಲಿ ಈ ಲೊಕೇಶನ್ ಶೂಟ್ ಮಾಡಿದಾರಂತೆ. ನೋಡಿ, ಜನ ಏನಷ್ಟಿಲ್ಲ.
ಸುಮ್ಮನೆ ಸುಮ್ಮನೆ ಹಂಗೆ ಸುಮ್ಮನೆ ಸುಮ್ಮನೆ ಎದ್ದು ಬನ್ನಿ ಹೇಳ್ತೀನಿ.
ನೋಡಿ, ಒಂದು ಸ್ಪಾಟ್ ತೋರಿಸ್ತೀನಿ. ಅಲ್ಲೊಬ್ರು ಮಾಮೂಲಿ ಆ ಸ್ಯಾಡ್ ಸಾಂಗ್ದು ವಿಡಿಯೋ ಮಾಡ್ತಾರೆ ಯಾವಾಗಲೂ. ಆ ಕಡೆಯಿಂದ ನಡ್ಕೊಂಡು ಈ ಕಡೆ ಹಿಂಗೆ ಬರ್ತಾ ಇಷ್ಟು. ಇವ್ರು ನೋಡಿ, ಲೈವ್ ಎಲ್ಲ ಆರಾಮಾಗಿ ನಿಂತವ್ರೆ. ವಿಡಿಯೋ ಮಾಡಿ ಗುರು, ಅಟ್ಲೀಸ್ಟ್ ವ್ಲಾಗಾದ್ರು ಅಂದ್ರೂ ಮಾಡ್ತಾ ಇಲ್ಲ. ಇದೇ ಥರ ಮಾಡ್ತಾರೆ, ನಿನ್ನೆ ಕಂಟೆಂಟ್ ಎಲ್ಲ ಮಿಸ್ ಮಾಡವ್ರೆ. ನೋಡಿ, ಅಲ್ಲಿಂದ ವಾಕಲ್ಲಿ ಹಿಂಗೆ ಬರ್ತಾರೆ, ಹಿಂಗೆ ಬಂದು ಇಲ್ಲಿ ಹೋಗ್ತಾರೆ ಆ ಥರ.
ನೀನ್ ಮಾತಾಡೋದು ನನಗೆ ಕೇಳಿಸ್ತಾ ಇಲ್ವಲ್ಲ.
ಸೊ ಅಷ್ಟೇ. ಇಲ್ಲಿದು ಅಂತ ಫಾಗ್ ಇಲ್ದಿರೋದ್ರಿಂದ ಅಂಥ ಚೆಂದ ಏನು ಕಾಣ್ತಾ ಇಲ್ಲ. ಸೊ ಸಾಕು, ನೆಕ್ಸ್ಟು ನೆಕ್ಸ್ಟ್ ಹೋಗೋ ಪ್ಲೇಸ್ನ ಅಪ್ಡೇಟ್ ಮಾಡ್ತೀವಿ. ಹಾಂ,
ಹ್ಮ್ ಇದು ಸಲ್ಮಾನ್ ಖಾನ್ ಸ್ಟೈಲ್ ಹಂಗೆ. ಸರಿ ಬಾ ಸಾಕು. ಅಷ್ಟೇ, ಎಲ್ಲ ಟ್ರಿಪ್ ಎಲ್ಲ ಮುಗೀತು. ಬೆಂಗಳೂರು ಕಡೆ ಪಯಣ.
ಪಯಣ
ಬೆಂಗಳೂರಿಗೆ ಮ್ಯಾಪ್ ಹಾಕಿ ಮಿಸ್ಟರ್ ಚಂದು.
ಪಯಣ ಪ್ರೀತಿಯ ಕಡೆಗೆ.
ಪ್ರೀತಿ ಬೆಂಗಳೂರಲ್ಲಿ ಇರಿಕೆ.
ನಾನು ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ ಒಬ್ಬ ಮಾತೇ ಬರ್ತಾನೆ.
ಅವನು ಮಾತಾಡ್ತಾ ನೀವು ಕ್ಯಾಮ್ರಾ ಆಫ್ ಮಾಡಿದ್ರೆ.
ಬೆಂಗಳೂರಿಗೆ ಹೋಗ್ಬಾರ್ದು ಅನ್ಸುತ್ತೆ, ವೆದರ್ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅಂತ ಅನ್ಸುತ್ತೆ.
ಇಲ್ಲೇ ಇದ್ಬಿಡಿ.
ಒಂದು ಡೈಲಾಗ್ ಬರ್ತದೆ, ಪ್ರಕೃತಿ ಸೌಂದರ್ಯ ಸವಿಯೋಕೆ ನೈಂಟಿ ಆಗ್ತಿದೆ ಗೊತ್ತಿದೆ ಅಂತ.
ಹೆಂಗೋ ಬೆಳಿಗ್ಗೆ ನೈಂಟಿ ಹೊಡ್ಕೊಂಡು ಅಲ್ಲೇ ರೂಮಲ್ಲಿ ಇರ್ತಿದ್ದೆ. ಪ್ರಕೃತಿ ಸೌಂದರ್ಯ ಸವಿಬೇಕು ಅಂತ ಕರ್ಕೊಂಬಂದ್ರಪ್ಪ. ಏನಾಯ್ತಪ್ಪ ಇಲ್ಲಿ ಪ್ರಕೃತಿ ಸೌಂದರ್ಯ ಸವಿಯಕ್ಕೆ
ಯಾಕೆ ಚೆನ್ನಾಗಿಲ್ವಾ?
ಅಂತ ಡೈಲಾಗ್ ಅದು.
ಹ್ಮ್ ಮಹೇಶ ಮನ್ಸಲ್ಲೇ ಬೈಕಂತ ಅಂದ್ರೆ ಯಾವ ತಿಂಡಿನೋ ಅಂತ
ಏನಿಲ್ಲ ಬಿಡು.
ಇಲ್ಲಿ
ಮಾಡೋಣ. ಲಾಸ್ಟ್ ಡೈಲಾಗ್ ಹೇಳೋ ಸನಿಲು.
ಸಾಂಗ್ ಸಾಂಗ್ ಹೇಳ್ಬಿಡ್ತೀನಿ.
ಮತ್ತೆ ಸಿಗೋಣ.
ಮಳೆಯಲಿ ಜೊತೆಯಲಿ
ಇಲ್ಲ ಸಿಂಕೆ ಆಗ್ತಾ ಇಲ್ಲ ಹೋಗ್. ಇದು ಕಣೋ ವ್ಲಾಗ್ ಎಂಡ್ ಮಾಡೋ ಸಾಂಗ್ ಆಡೋ ಅಂದ್ರೆ
ಏನ್ ಮಾಡಕ್ಕ? Okay friends, bye.
Vlog end ಮಾಡೋ ಸಾಂಗ್ ಯಾವ್ದನ ಆಡೋ.
Song ಏನ್ ಮಾಡೋ ಸಾಂಗ
ಹಾ
ಏ ಏನ್ ಗೊತ್ತಾ, ನಾನು ಹೇಳ್ತೀನಿ, ಹಣ ಆಸ್ತಿ ಸಂಪಾದನೆ ಮಾಡೋದಲ್ಲ, ಪ್ರಕೃತಿ ಈ ನೇಚರು ಇದೇ ಹಣ ಆಸ್ತಿಗಿಂತ ದೊಡ್ಡದು.
ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದೀನಿ. ಅದನ್ನ ಉಳ್ಸಕ್ ಟ್ರೈ ಮಾಡಿ. ಆಸ್ತಿ ಅಂತಸ್ತಿಗೋಸ್ಕರ ನಿಮ್ಮಂತವ್ರು ದಯವಿಟ್ಟು ಹಾಳು ಮಾಡ್ಬೇಡಿ, ಉಳ್ಸಕ್ ಟ್ರೈ ಮಾಡಿ.
ನಿಮ್ಮಂಥವ್ರು ಬಂದು ದಯವಿಟ್ಟು ಅದನ್ನ ಹಾಳು ಮಾಡಬೇಡಿ.
ಹಣ ಆಸ್ತಿಗೋಸ್ಕರ ಪ್ರಕೃತಿನಂತೂ ದಯವಿಟ್ಟು ಹಾಳು ಮಾಡಬೇಡಿ. ಪ್ಲಾಸ್ಟಿಕ್ ಎಸೆಯೋದು
ಏಯ್ ಅಣ್ಣ
ನಾನು ಡೈಲಾಗ್ಗೆ ಕೆಟ್ಟ ಮಸಿ ಬಳಿಯ ಇವನಂತ ನನ್ನ ಮಗನ್ನ ದಯವಿಟ್ಟು.
ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ಕೆಳಗಡೆ ಬೆಲ್ ಬಟನ್ ಡಣ್ಣ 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 ಅಂತ ಹೊಡಿರಿ.
ಈಗ ಉಂಟೆ ಉಂಟೆ
ಅಲ್ಲ ಅಲ್ಲ ಅಲ್ಲ, ಅಯ್ಯೋ ನಿನ್ಗೆ ಅದೆಲ್ಲ ಹಾಕು ಆಯ್ತು. ನಿಂದು ಫ್ಯಾಮಿಲಿ ಯಾರು ನಿನ್ನ ಸಬ್ಸ್ಕ್ರೈಬ್ ಮಾಡಲ್ಲ ಅವಾಗ. ಹಾಕು. ಏನ್ ಅನ್ಬೇಕು ಗೊತ್ತಾ ಅವಾಗ? ಎಲ್ಲ ಲಾಗೆಲ್ಲ ಮುಗಿದ್ಮೇಲೆ ದಯವಿಟ್ಟು
ನಾನು ಹೇಳಿದ್ದು ಕೈಯಲ್ಲಿ ನಿನ್ ಕರಿ ಕೈಯಲ್ಲಿ ಗಂಟೆ ಹೊಡಿದ್ಯಾ ಅಂತ ಅಂದಿದ್ ನಾನು.
ಅದನ್ನೇ ಅದನ್ನೆಲ್ಲ ಹೇಳ್ಬಾರ್ದು. ಹೇಳ್ಬೇಕು ಏನಂತ ಗೊತ್ತಾ?
ನೀನೇನ್ ತಿಳ್ಕೊಂಡೆ?
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡಿ ಅನ್ಬೇಕು.
ಇದು ಹಾಕಿದ್ರೆ ಪಕ್ಕ ಇದಾಗುತ್ತೆ.
ಆಯ್ತು ಬಿಡು, ಆಗುತ್ತೆ ಆಗುತ್ತೆ ಆಗುತ್ತೆ.
ಹ್ಮ್ ಆಗುತ್ತೆ, ಸಖತ್ತಾಗುತ್ತೆ, ಎಲ್ಲ ಖುಷಿ ಪಡ್ತಾರೆ.
ಎಲ್ಲ ಫುಲ್ ಖುಷಿ ಪಡ್ತಾರೆ. ಗಂಟೆ ಹೊಡಿಯಕ್ಕೆ ತುಂಬಾ ಖುಷಿ ಎಲ್ಲರಿಗೂ. ಡನ್ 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 ಅಂತ ಸೌಂಡ್ ಬರ್ಬೇಕು ಗಂಟೆ ಹೊಡೆದ್ರೆ. ಅದು ಹಂಗೆ ನೋಟಿಫಿಕೇಶನ್ ಬಂದಾಗ ಹೇಳಿದ್ ನಾನು, ಅದು ಬರುತ್ತಲ್ಲ ಸೌಂಡು, ಅವ್ರೇನೇನು ಹಿಡ್ಕೊಂಡು ಇಡ್ತಾರೆ ಅದು.
ಹೆಂಗೆ ಹೆಂಗೆ ಹೆಂಗೆ
ಇದು ಸಕ್ಲೇಶ್ಪುರ ಲೆಫ್ಟ್.
ಸಕ್ಲೇಶ್ಪುರ ಇಲ್ಲಿ ಲೆಫ್ಟ್ ಆನ್ ವರ್ಲ್ಡ್ ಅಂತ ಐತಲ್ಲ.
ತಾರನ್ನೇ
ಟಾರ್. ಅಯ್ಯೋ ನನ್ಗೆ ಆಯ್ತು, ನಾನು ಹೇಳಿದ್ ಹೇಳ್ರಿ ಆಯ್ತು ನೋಡೋಣ.
ತಾರಲ್ಲ ಕಣ, ಥಾರ್.
ಲಕ್ಕಂಡಿ ಕಡ್ಡಿ ಪುಡಿ ಲಕ್ಷ್ಮೀಶನು ಬಕ್ಷಿಸನು ಲಂಗು ಲಗಾಮು ಲವಣ ಫಕೀರ ಲಂಗ ತೋಣಿ ಎಕರೆ ಚಕೀರ ದೊಡ್ಡವ್ರು ಬಿಡಲ್ಲ ಚಿಕ್ಕವ್ರು ಬಗಲ್ಲ ಕಾಲ್ ಕೆಜಿ ಬೆಣ್ಣೆ ಬಾಯಲ್ಲಿ ಹಾಕೋ ಸುಮ್ನೆ ವಾಲಾಡು ಗೊಂಬೆ ವಾಲಾಡು ಬಿಯರ್ ಹಾಕೊಂತೇಲಾಡು. ಆ ಹೇಳಿ ನೋಡೋಣ.
ಅಷ್ಟು ದೊಡ್ಡದು ಬೇಡ, ಚಿಕ್ಕದೇ ಹೇಳ್ತಿಲ್ಲ ನೀವು.
ಚಿಕ್ಕ ಆಯ್ತು, ಕಪ್ಪು ಕುಂಕುಮ ಕೆಂಪು ಕುಂಕುಮ ಅದನ್ನ ಹೇಳ್ರಿ ನೋಡೋಣ. ಕರೆಕ್ಟ್ ಐದು ಸಲಿ.
ಹೌದಾ?
ಹಾ ಹೇಳಿ.
ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಹಾ ಇನ್ನು ಸ್ವಲ್ಪ ನಿಧಾನಕ್ಕೆ ಹೇಳಿದ್ರೆ ಕರೆಕ್ಟಾಗಿ ಬರುತ್ತೆ.
ಯಾರು ಇವನು ಲಕ್ಕಂಡಿ ಕಡ್ಡಿ ಪುಡಿ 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 ಅಂತ.
ಆ ಡೈಲಾಗು ಏನು ಗೊತ್ತಾ ಕಲ್ತಿದ್ ನಾನು ನನ್ನ ಕಾಲೇಜಲ್ಲಿ ಇದ್ದಾಗ.
ಇದು ಡ್ರಾಮಾ ಫಿಲಮ್ ಡೈಲಾಗು.
ಯಾರೋ ಒಬ್ಬ ಬಂದ್ಬಿಟ್ಟು ಮೈಕ್ ಹಿಡಿದ್ಬಿಟ್ಟು ನಾನು ಹೇಳದ್ನ ಹೇಳಿ ಅಂತ ಅಂದ. ಅಯ್ಯೋ ಫಿಲಮ್ ಡೈಲಾಗ್ ತಾನೆ, ಯಾವ ಹೀರೋ ಇಷ್ಟ ಅಂತ ಯಶ್ ಅಂದೆ.
ಡ್ರಾಮಾ
ಎಷ್ಟೊಂದು ಡೈಲಾಗ್ ಹೇಳಿ ನಾನು ಹೇಳ್ತೀನಿ ಹಂಗೆ ಹೇಳಿ ಅಂತ ಅಂದ. ಅಷ್ಟುತ್ತ ಹೇಳ್ಬಿಟ್ಟ ಗುರು. ಅಯ್ಯೋ ಎಲ್ಲರ ಮುಂದೆ ಅಜೀಬಾಗೋಯ್ತು. ಅದಕ್ಕೆ ಕಲ್ತಿದ್ದು ಅದನ್ನ ಕಷ್ಟಪಟ್ಟು.
ಇದ ಮುರ್ದೋಗಿದ್ ಬ್ರಿಡ್ಜು.
ಲಕ್ಕಂಡಿ ಕಡ್ಡಿ ಪುಡಿ ಲಕ್ಷ್ಮೀಶನ ಬಂಗ್.
ಶಾಲೆಯಲ್ಲಿ ಮಾಸ್ಟರ್ ಹೇಳ್ಕೊಡೋದು ಕಲ್ತಿದ್ರೆ ನೀನ್ ಯಾಕೋ ಹಿಂಗಿರ್ತಾ ಇದ್ದೀಯ?
ಶಾಲೆಯಲ್ಲಿ ಮಾಸ್ಟರ್ ಹೇಳ್ಕೊಟ್ಟಿರೋದನ್ನ ತಾವೆಷ್ಟು ಕಲ್ತಿದ್ದೀರೋ?
ನಾವು ಕಲ್ತ್ ಕಲ್ತೀನಿ ಅಂತ ಹೇಳಿಲ್ವಲ್ಲ, ಇದನ್ನ ಡೈಲಾಗ್ ಕಲ್ತಿದ್ದೀನಿ ಅವ್ನ್ ಹೇಳಿದ್ಕೆ ಅಂತ.
ನಾನು ಹೇಳಿದ್ನಲ್ಲ ಡೈಲಾಗ್ ಕಲ್ತೆ ಅಂತಾನೆ ಹೇಳ್ದೆ.
ಅದನ್ನ ಸ್ಕೂಲಲ್ಲಿ ಹೇಳಿದ್ ಕಲ್ತಿದ್ರೆ ಲೈಫಲ್ಲಿ ಇದು ಮಾಡ್ತಿದ್ರ.
ನಾನು ಶಾಲೆಯಲ್ಲಿ ಹೋದೆ, ನಮ್ಮ ಮಾಸ್ಟರ್ ಹೇಳ್ಕೊಟ್ರು, ಮಾಸ್ಟರ್ ಹೇಳ್ಕೊಟ್ಟಿದ್ನ ಎಷ್ಟು ಕಲಿಬೇಕು ಅಷ್ಟು ಕಲ್ತಿದೀವಿ, ನಮ್ಗೆ ಎಷ್ಟು ತಲೆಗೆ ಹೋಗುತ್ತೋ ಅಷ್ಟು ಕಲ್ತಿದೀವಿ.
ನಮಗ್ ಜೀವನಕ್ಕೆ
ಏನಂತೀರಾ ಬ್ರೋ?
ಇವಾಗ ಇದ್ರಲ್ಲ ಚೆನ್ನಾಗ್ ಹೋಯ್ತದ ಬಿಡು ನಿನಗೆ.
ಖಂಡಿತ ಗುರು, ಯಾರಿಗೇನ್ ಇಷ್ಟ ಅದೇ ತಾನೇ ಹೋಗೋದು, ಇಷ್ಟ ಇಲ್ದೇ ಇರೋದು ಹೋಗುತ್ತಾ? ಆ ಥರ ಅದನ್ನ ನೀನ್ ವಾಯ್ಸ್ ಓವರ್ ಅಲ್ಲಿ ಕೊಡ್ಕೋ ಗುರು, ಇದ್ರಲ್ಲೇ ಹೇಳ್ಬಿಟ್ರೆ ಅವ್ರಿಗೆ ಯೂಸ್ ಆಗುತ್ತೆ.
ಆ ಥರ ಇದ್ರಲ್ಲೇ ಹೇಳ್ಬೇಕು. ವಾಯ್ಸ್ ಅವರ್ ಅದೆಲ್ಲ ತಿರ್ಗಾ ಅವಾಗೆಲ್ಲ ಮೂಡಿರೋದಿಲ್ಲ ಮಾತಾಡೋದಕ್ಕೆ ಮನೇಲಿ.
ಅಲ್ಲ, ಅವಾಗ ಗ್ಯಾಪ್ ಬರೋದಿಲ್ಲ. ಇವಾಗ ಅಟ್ಲೀಸ್ಟ್ ಇದ್ರಲ್ಲಿ ವಾಯ್ಸ್ ರೆಕಾರ್ಡ್ ಮಾತಾಡ್ಕೊಬೋದು.
ಹ್ಮ್
ನಿನ್ನ ನನ್ನ ಮನಸ್ಸು ಸೇರಿದೆ.
ಯಾವ್ದು ಯಾವ ಸಾಂಗಿಂದ ಯಾವ್ದೋ ಸಾಂಗ್ ಹೊರ್ಟೋಗ್ಬಿಡ್ತೀಯಲ್ಲೋ.
ಕಾರ್ ಆರ್ಸಿ
ಯಾ ಇವಾಗ ನೋಡಿ ಮಳೆ ಬರ್ತೈತೆ ಅದಕ್ಕೆ.
ಆರ್ಸಿ ಒಂದು ವಿಡಿಯೋ ಮಾಡ್ಬೇಕಾಗಿತ್ತು.
ಹಾ,
ಹಿಂಗೆ ನೀರಲ್ಲಿ
ಮಳೆಯಲಿ
ಏನ್ತ್ರದು
ನೀರಲ್ಲಿ ಹಿಂಗೆ ಆರ್ಸಿರೋದು.
ಜೊತೆಯಲಿ.
ಈಚೆ ಯಾರು ಇರ್ತಾರೆ?
ಇನ್ನು
ಸೊ ಒಂದೇನಾಗ್ಬಿಡುತ್ತೆ, ಸುಮಾರು ಜನ ಗಾಡಿಗಳು ತೊಗೋತಾರೆ, ಆದರೆ ಓಡಿಸಲ್ಲ, ಸುಮ್ಮನೆ ಮನೇಲಿ ನಿಲ್ಸ್ಕೋತಾರೆ. ಬಟ್ ನಾನು ತೊಗೊಂಡ್ಮೇಲೆ ಚಚ್ಚಾಡ್ತೀನಿ, ಸರಿಯಾಗಿ ಚಚ್ಚಾಡ್ತೀನಿ, ಎಲ್ಲ ಎಕ್ಸ್ಪೀರಿಯನ್ಸ್ ತೊಗೋತೀನಿ, ಹಂಗೆ ಸಾಕ್ತೀನಿ ಕೂಡ ಗಾಡಿನ ಚೆನ್ನಾಗಿ.
ಈಗ ನಾನು ಹೇಳೋದು, ನೀನ್ ಆದ್ಮೇಲೆ ಇದಾದ್ಮೇಲೆ ನೀನು ಮತ್ತೆ ವಿಡಿಯೋ ಮಾಡೋಕ್ಕೆಲ್ಲ ಟ್ರೈ ಮಾಡಕ್ಕೋಲ್ಲ ತಾನೆ?
ಇಲ್ಲೇ ಐತೆ ಮುಂದೆ.
ಏನು ಇಷ್ಟಕ್ಕೆ ಎಂಡು.
ಸಾಕು ಇಷ್ಟಕ್ಕೆ ಎಂಡ, ನಿನ್ನೇನು ಮಾಡಿಲ್ಲ
ನೆನ್ನೆನೂ ಮಾಡಿದ.
ಬಿಡು. ಎಲ್ಲರೂ ದಯವಿಟ್ಟು Travel With Thar RoXX ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ನ ಡಣ್ಣ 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 ಅಂತ ಹೊಡೀರಿ.
ತಾರ್.